ಹಾಯ್ ಹಲೋ ಸ್ನೇಹಿತರೆ, welcome back to my channel. ಇವತ್ತೇ ವೈಶಾಖ ಹುಣ್ಣಿಮೆ ಇದೆ. ಹಾಗಾಗಿ ರಾತ್ರಿ ಮಲಗೋ ಸಮಯದಲ್ಲಿ ನೀವು ರಹಸ್ಯವಾಗಿ ಯಾರಿಗೂ ಹೇಳದೆ ಸ್ಟವ್ ಕೆಳಗಡೆ ಈ ಒಂದು ವಸ್ತುವನ್ನು ಇಟ್ಟರೆ ಸಾಕು, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಸಂತೋಷವಾಗಿ ಬಂದು ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ, ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ವಸ್ತು ಯಾವುದು, ನಂತರ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಎಲ್ಲರ ಮನೆಯಲ್ಲೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಂತೂ ಕಾಡ್ತಾನೆ ಇರುತ್ತೆ. ತುಂಬ ಜನಕ್ಕೆ ಹಣದ ಸಮಸ್ಯೆ ಅನ್ನೋದು ತುಂಬ ಹೆಚ್ಚಾಗಿದೆ ಇತ್ತೀಚಿನ ದಿನಗಳಲ್ಲಿ. ಇನ್ನು ಆರೋಗ್ಯದ ಸಮಸ್ಯೆ ಅನ್ನೋದು ಕೂಡ ಹೆಚ್ಚಾಗಿದೆ. ಹಾಗಾಗಿ ಎಷ್ಟೇ ದುಡಿದ್ರೂ ನನಗೆ ಹಣ ಕೈಯಲ್ಲಿ ನಿಲ್ತಾನೇ ಇಲ್ಲ, ನನಗೆ ತಿಂಗಳು ಫಸ್ಟಲ್ಲಿ ಸಂಬಳ ಬರುತ್ತೆ, ಮಂತ್ ಎಂಡಷ್ಟಲ್ಲಿ ಸಾಲ ಮಾಡುವಂಥ ಪರಿಸ್ಥಿತಿ ಇರುತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತೀರಿ. ಅಂಥವ್ರು ಎಲ್ಲರೂ ಈ ಪರಿಹಾರವನ್ನು ಮಾಡ್ಕೊಬೋದು. ಇನ್ನು ಮನೆಗಳಲ್ಲಿ ಜಗಳಗಳು ಶುರು ಆಗುತ್ತೆ. ಮಂಗಳವಾರ ಶುಕ್ರವಾರ ಆದರೆ ಸಾಕು, ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಸಾಕು, ತುಂಬ ಜೋರು ಜಗಳಗಳು ಆಗ್ತಾ ಇರುತ್ತೆ. ಕಾರಣನೇ ಇಲ್ಲದೆ ಮನೆಗಳಲ್ಲಿ ಜಗಳಗಳು ಶುರು ಆಗ್ತಾ ಇರುತ್ತೆ ಅನ್ನೋರು ಕೂಡ ತುಂಬ ಜನ ಇರ್ತೀರಿ. ಅಂಥವರು ಕೂಡ ಈ ರೀತಿಯ ಪರಿಹಾರವನ್ನು ಮಾಡ್ಕೊಬೋದು. ಇನ್ನು ಕೆಲವರಿಗೆ ಸಾಲದ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಎಷ್ಟು ದುಡಿದ್ರೂ ಸಾಕಾಗ್ತಾ ಇಲ್ಲ. ಯಾಕೆಂದರೆ ಈಗ ಹಣದುಬ್ಬರ ಕೂಡ ಹಾಗೇನೇ ಇದೆ. ಯಾಕೆಂದರೆ ಎಲ್ಲ ರೇಟುಗಳು ಕೂಡ ಜಾಸ್ತಿ ಇದೆ. ಹಾಗಾಗಿ ಏನೇ ದುಡಿದ್ರೂ ನನಗೆ ಸಾಕಾಗ್ತಾ ಇಲ್ಲ, ಸಾಲದ ಮೇಲೆ ಸಾಲ ಜಾಸ್ತಿ ಆಗ್ತಿದೆ, ಬರೀ ಬಡ್ಡಿ ಕಟ್ತಾ ಇದ್ದೀನಿ ಹೊರತು ನನಗೆ ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ. ಕೈ ಸಾಲ ಇರ್ಬೋದು, ಬ್ಯಾಂಕಿನ ಸಾಲ ಇರ್ಬೋದು, ಏನೇ ಮಾಡಿದ್ರೂ ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಮಾಡ್ಕೊಂಡು ನೋಡಿ, ನಿಮ್ಮ ಸಾಲಗಳು ಕ್ರಮೇಣವಾಗಿ ಸಾಲ ತೀರ್ತಾ ಬರುತ್ತೆ. ಇನ್ನು ಎಷ್ಟೇ ಮಕ್ಕಳಿಗೆ ಎಷ್ಟೇ ಚೆನ್ನಾಗಿ ಓದಿಸ್ಬೇಕು ಅಂತ ನಮಗೆ ತುಂಬ ಆಸೆ ಇದೆ, ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಮಾಡ್ಕೊಬೋದು. ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬಾ ಸಿಂಪಲ್ ಇದೆ. ಇದಕ್ಕೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಮಾಡಿದ್ರೆ ಸಾಕು ಸ್ನೇಹಿತರೆ. ಇದಕ್ಕೆ ತುಂಬ ದುಡ್ಡು ಖರ್ಚು ಮಾಡಬೇಕು ಅಥವಾ ಎಲ್ಲೋ ಹೋಗಿ ಪೂಜಾರಿಗಳು ಪುರೋಹಿತರನ್ನ ಕೇಳಿ ದೊಡ್ಡ ದೊಡ್ಡ ಹೋಮಗಳು ಮಾಡಿಸ್ಬೇಕು, ಆ ಥರ ಏನೂ ಇಲ್ಲ. ಮನೆಯಲ್ಲೇ ನೀವು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಕೂಡ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ಇದನ್ನು ಎಷ್ಟು ದಿನ ಮಾಡಬೇಕು ಅನ್ನೋದಾದರೆ ಮೂರು ಹುಣ್ಣಿಮೆಗಳ ಕಾಲ ಮಾಡಬೇಕಾಗತ್ತೆ. ಇವತ್ತು ಹುಣ್ಣಿಮೆ ಇದೆ, ಈ ಸರಿ ಮಾಡ್ಕೊಂಡಿರ್ತೀರ. ನೆಕ್ಸ್ಟ್ ಹುಣ್ಣಿಮೆ ಹಾಗೆಯೇ ನೆಕ್ಸ್ಟ್ ಹುಣ್ಣಿಮೆ ಅಂತಂದರೆ ಇನ್ನು ಎರಡು ತಿಂಗಳುಗಳು ಹುಣ್ಣಿಮೆ ಬರುತ್ತಲ್ಲ, ಆ ಮೂರು ಹುಣ್ಣಿಮೆ ಮುಗಿಯೋಷ್ಟರಲ್ಲಿ ನಿಮ್ಮದು ಎಂಥದ್ದೇ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂದು ಸಾರಿ ನೀವು ನಂಬಿಕೆಯಿಂದ ಟ್ರೈ ಮಾಡಿ ನೋಡಿ, ನಿಮಗೆ ಎಂತಹ ಕಷ್ಟಗಳಿದ್ದರೂ ಕೂಡ ಪರಿಹಾರ ಸಿಗುತ್ತೆ.
ಇವತ್ತೇ ಹುಣ್ಣಿಮೆ ಇರೋದ್ರಿಂದ ನೀವು ಈ ರೀತಿಯಾಗಿ, ಅದರಲ್ಲೂ ನಮಗೆ ಸೋಮವಾರ ಬಂದಿದೆ, ಶಿವನ ವಾರ ಅಂತಲೂ ಕೂಡ ಹೇಳ್ಬೋದು. ಹಾಗಾಗಿ ಈ ದಿನ ನೀವು ರಾತ್ರಿ ಎಲ್ಲರದು ಊಟ ಆಗಬೇಕು. ಮನೇಲಿ ಎಷ್ಟು ಜನ ಇರ್ತೀರ ನೋಡಿ, ಎಲ್ಲರದು ಊಟ ಆದ ಮೇಲೆ ನೀವು ಅಡುಗೆ ಮನೆಯನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ಅಂದರೆ ಸ್ಟೌವೆಲ್ಲ ಕ್ಲೀನ್ ಮಾಡಿಕೊಂಡು ಸಿಂಕಲ್ಲಿರುವಂಥ ಪಾತ್ರೆಗಳ, ಯಾವುದೇ ರೀತಿಯ ಎಂಜಲ ಪಾತ್ರೆಗಳಾಗ್ಬೋದು, ತಟ್ಟೆಗಳಾಗ್ಬೋದು, ಸಿಂಕಲ್ಲಿ ಇರಬಾರ್ದು. ಅದನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಬೇಕು. ಸ್ಟೌವನ್ನು ಕೂಡ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲವನ್ನು ಅಡುಗೆ ಮನೆ ನೀಟಾಗಿ ಕ್ಲೀನ್ ಮಾಡಿದ ನಂತರ ನೀವು ಕೈಕಾಲು ಮುಖ ತೊಳ್ಕೊಬೇಕಾಗತ್ತೆ. ಕೈಕಾಲು ಮುಖ ತೊಳ್ಕೊಂಡು ನೀವು ಅಡುಗೆ ಮನೇಲಿ ಹೋಗಿ ಸ್ಟವ್ ಕೆಳಗಡೆ, ಅಂದರೆ ಸ್ಟವ್ನ ನೀವು ಸೈಡ್ಗಾದರೂ ಎತ್ತಿಡ್ಬೋದು ಅಥವಾ ಬೆಂಡಾಗಾದರೂ ನಿಲ್ಲಿಸ್ಬೋದು. ಸ್ಟವ್ ಕೆಳಗಡೆ ಮೊದಲು ನಾವು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಅರಿಶಿಣವನ್ನು ಉಜ್ಜಿ ಅದರ ಮೇಲೆ ಕುಬೇರ ರಂಗೋಲಿಯನ್ನು ಹಾಕಬೇಕಾಗತ್ತೆ. ರಂಗೋಲಿ ಹಿಟ್ಟಲ್ಲಿ ಕುಬೇರ ರಂಗೋಲಿಯನ್ನು ಹಾಕಿ ಆ ರಂಗೋಲಿಗೂ ಕೂಡ ಅರಿಶಿಣ, ಕುಂಕುಮ, ಹೂವನ್ನು ಇಟ್ಟು ನೀವು ಅಗರಬತ್ತಿಯಿಂದ ಪೂಜೆಯನ್ನು ಮಾಡಬೇಕು. ಮೊದಲು ಕುಬೇರ ರಂಗೋಲಿಗೆ ಪೂಜೆಯನ್ನು ಮಾಡಿ ನಂತರ ಈ ರೀತಿಯಾಗಿ ಒಂದು ಸ್ಟೀಲ್ ಪ್ಲೇಟು ಅಥವಾ ತಾಮ್ರದ್ದು, ಹಿತ್ತಾಳೆದು ಯಾವುದಾದ್ರೂ ಪರವಾಗಿಲ್ಲ, ಅಥವಾ ಮಣ್ಣಿನ ಪ್ಲೇಟ್ ಇದ್ದರೆ ಮಣ್ಣಿನ ಪ್ಲೇಟು ಕೂಡ ತೊಗೊಬೋದು ಸ್ನೇಹಿತರೆ. ತೊಗೊಂಡು ಅದಕ್ಕೆ ಹಾಲು ಹಾಕಬೇಕು. ಅಂದರೆ ಹಸಿ ಹಾಲಾದರೂ ಪರವಾಗಿಲ್ಲ ಅಥವಾ ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ. ಹಾಲನ್ನು ಹಾಕಿ ಅದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ, ಒಂದು ಚಿಟಿಕೆ ಆಗೋಷ್ಟು ಇಲ್ಲಿ ತೋರಿಸಿದ್ನಲ್ಲ ಈ ರೀತಿಯಾಗಿ ಸ್ವಲ್ಪನೇ, ನೀವು ತುಂಬ ಹಾಲನ್ನು ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಹಾಗಾಗಿ ಸ್ವಲ್ಪ ಹಾಲು ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮವನ್ನು ಹಾಕಿ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿ ನಂತರ ನೀವು ಆ ಕುಬೇರ ರಂಗೋಲಿ ಏನು ಹಾಕಿದ್ರಲ್ಲ, ಆ ಕುಬೇರ ರಂಗೋಲಿಯ ಮೇಲೆ ನೀವು ಈ ಸ ಪ್ಲೇಟನ್ನು ಇಡಬೇಕು. ಪ್ಲೇಟನ್ನು ಇಟ್ಟು ನೀವು ಅಲ್ಲೇ ನಿಂತ್ಕೊಂಡು ವಾರಾಹಿ ದೇವಿಗೆ, ಮಹಾಲಕ್ಷ್ಮೀ ದೇವಿಗೆ ನೀವು ಬೇಡ್ಕೋಬೇಕಾಗತ್ತೆ. ಅಮ್ಮ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ, ನನಗೇನು ಇಷ್ಟು ದಿನ ಸಮಸ್ಯೆಗಳಿತ್ತು ಆ ಸಮಸ್ಯೆಗಳಿಗೆಲ್ಲ ಮುಕ್ತಿ ಕೊಡಮ್ಮ, ನನಗೆ ಈ ಥರ ಹಣದ ಸಮಸ್ಯೆ ಇದೆ, ಈ ಥರ ನನಗೆ ಯಾರಿಗೋ ಸಾಲ ಕೊಟ್ಟಿದ್ದೀನಿ, ಅದು ವಾಪಸ್ ಬರಬೇಕು ಅಂತಾಗಲಿ, ಅಥವಾ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋದಾಗಲಿ, ನಿಮಗೇನು ಕಷ್ಟ ಇರುತ್ತೋ ಅದನ್ನು ನೀವು ಅಲ್ಲಿ ನಿಂತ್ಕೊಂಡು ಹೇಳ್ಕೊಬೇಕಾಗತ್ತೆ. ಅಂದರೆ ಅಲ್ಲಿನ ಪ್ಲೇಟ್ ಇಟ್ಟಿರ್ತೀರ, ಪ್ಲೇಟಿಗೆ ನೀವು ಕೈ ಮುಗಿದು ನಮಸ್ಕಾರ ಮಾಡ್ತಾ ನಿಮಗೇನು ಕಷ್ಟ ಇದೆ, ಆರೋಗ್ಯ ಸಮಸ್ಯೆ ಇದ್ದರೆ ನನಗೆ ಆರೋಗ್ಯ ಸಮಸ್ಯೆ ಬಗೆಹರಿಸಮ್ಮ ಅಂತ ಲಕ್ಷ್ಮೀ ದೇವಿಯನ್ನು, ವಾರಾಹಿ ದೇವಿಯನ್ನು ನೀವು ಬೇಡ್ಕೊಬೇಕಾಗತ್ತೆ. ಬೇಡ್ಕೊಂಡು ನಂತರ ನೀವು ಆ ಸ್ಟವ್ ಯಾವ ರೀತಿಯಾಗಿ ಮಾಮೂಲಿ ಇತ್ತಲ್ಲ ಆ ಸ್ಟವನ್ನು ಇಟ್ಟು ಮತ್ತು ಆ ಸ್ಟವ್ ಕೆಳಗಡೆ ಇದು ಹಾಗೇ ಇರಲಿ, ಸ್ಟವ್ ಇದು ಹಾಲಿನ ಮೇಲೆ ಸ್ಟವನ್ನು ಇಡಬೇಕಾಗತ್ತೆ. ಅಂದರೆ ನೀವು ಮಾಮೂಲಿ ಸ್ಟವ್ ಯಾವಾಗಲೂ ಯಾವ ರೀತಿಯಾಗಿತ್ತೋ ಅದೇ ರೀತಿಯಾಗಿ ಇಡಬೇಕಾಗತ್ತೆ. ಇಡೀ ರಾತ್ರಿ ಪೂರ್ತಿಯಾಗಿ ಇದು ನಿಮ್ಮ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಈ ರೀತಿಯಾಗಿ ಇರಬೇಕಾಗತ್ತೆ. ಅದರಲ್ಲೂ ನಮಗೆ ಹುಣ್ಣಿಮೆ ದಿನ ಮಹಾಲಕ್ಷ್ಮಿಯನ್ನು ಬೇಡ್ಕೊತ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಸಿಗುತ್ತೆ. ಹಾಗಾಗಿ ನೀವು ಇನ್ನೇನೋ ಇದನ್ನೆಲ್ಲ ಮಾಡಿದ್ದಾದ ಮೇಲೆ ರಾತ್ರಿ ಹೋಗಿ ಮಲಗ್ತೀರ. ಬೆಳಗ್ಗೆ ಎದ್ದು ನೀವು ಸ್ಟವ್ ಹಚ್ಚೋದಕ್ಕೂ ಮೊದಲು ನೀವು ಬಂದು ಮತ್ತೆ ಸ್ಟವ್ವಿಗೆ ನಮಸ್ಕಾರವನ್ನು ಮಾಡ್ತಾ ಈ ಪ್ಲೇಟ್ ಏನು ಇಟ್ಟಿದ್ರಲ್ಲ ಈ ಪ್ಲೇಟನ್ನು ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಯಾವುದಾದ್ರೂ ಗಿಡಗಳಿಗಾದರೂ ಹಾಕ್ಬೋದು, ಅಥವಾ ಖಾಲಿ ಜಾಗ ಇತ್ತು ಅಂದರೆ ಆ ಜಾಗಕ್ಕೆ ಹಾಕ್ಬೋದು.
ಈ ರೀತಿಯಾಗಿ ಅಂದರೆ ನೀವು ಪ್ಲೇಟನ್ನು ಬಿಸಾಕೋಕೆ ಹೋಗ್ಬೇಡಿ, ಅದರಲ್ಲಿರುವಂಥ ಹಾಲು, ಅರಿಶಿನ, ಕುಂಕುಮ ಇದನ್ನು ತೊಗೊಂಡೋಗಿ ನೀವು ಖಾಲಿ ಜಾಗಕ್ಕಾದರೂ ಹಾಕೋದು, ಅಥವಾ ಯಾವುದಾದ್ರೂ ಗಿಡ ಇತ್ತು ಅಂದರೆ ಗಿಡ ಅಂದರೆ ಮನೆಯಿಂದ ಆಚೆ ತೊಗೊಂಡೋಗಿ ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಗೇಟ್ ಒಳಗಡೆ ಯಾವುದೋ ಗಿಡ ಇದೆ ಅದು ಗಿಡಕ್ಕೆ ಹಾಕೋಣ, ಅಥವಾ ಮನೇಲಿ ಗಿಡ ಇದೆ ಅದಕ್ಕೆ ಹಾಕೋಣ ಅಂತ ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಹಾಕಕ್ಕೆ ಹೋಗ್ಬೇಡಿ. ಮನೆಯಿಂದ ಹೊರಗಡೆ ಹೋಗಿ ನೀವು ಯಾವುದಾದ್ರೂ ಖಾಲಿ ಜಾಗ ಇತ್ತು ಅಥವಾ ರೋಡಲ್ಲೆಲ್ಲ ಬಿಸಾಕಕ್ಕೆ ಹೋಗ್ಬೇಡಿ. ಖಾಲಿ ಜಾಗ ಇತ್ತು ಅಥವಾ ಯಾವುದಾದ್ರೂ ಮರಗಳಿತ್ತು, ಗಿಡಗಳಿತ್ತು, ಅದಕ್ಕೆ ನೀವು ಹಾಕಿ ಪ್ಲೇಟನ್ನು ತೊಳ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಏನು ಸಮಸ್ಯೆ ಇತ್ತೋ ಇದಕ್ಕೆ ಎಲ್ಲದಕ್ಕೂ ಮುಕ್ತಿ ಅನ್ನೋದು ಸಿಗುತ್ತೆ. ಇದನ್ನು ಮೂರು ಹುಣ್ಣಿಮೆಗಳ ಕಾಲ ಮಾಡಬೇಕಾಗತ್ತೆ. ಈ ಹುಣ್ಣಿಮೆ ಮಾಡಿರ್ತೀರ, ನೆಕ್ಸ್ಟ್ ಮಂತ್ ಹುಣ್ಣಿಮೆ ಮತ್ತು ನೆಕ್ಸ್ಟ್ ಮಂತ್ ಹುಣ್ಣಿಮೆ, ಮೂರು ತಿಂಗಳ ಒಳಗಡೆ ನೀವು ಏನಾದರೂ ಅಂದುಕೊಂಡು ಈ ರೀತಿಯಾಗಿ ನನ್ನ ಸಮಸ್ಯೆ ಬಗೆಹರಿಲಿ ಅಂತ ಮಹಾಲಕ್ಷ್ಮಿಯನ್ನು ಬೇಡ್ಕೊತ ನೀವು ಈ ರೀತಿಯಾಗಿ ಮಾಡಿದ್ರೆ ನಿಮಗೆ ಖಂಡಿತ ಇದರಿಂದ ನಿಮಗೆ ಮುಕ್ತಿ ಅನ್ನೋದು ಸಿಗುತ್ತೆ. ಮೂರು ಹುಣ್ಣಿಮೆಗಳು ಕೂಡ ಇದೇ ರೀತಿಯಾಗಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗುತ್ತೆ. ಹಾಗಾಗಿ ಎಲ್ಲರೂ ಒಂದು ಸಾರಿ ಟ್ರೈ ಮಾಡಿ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, thank you.